Hi hello welcome back to our YouTube channel. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದರೆ ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಬಂದಿದ್ದೀವಿ. ನಾನು ತುಂಬ ಟೈಮ್ ಆಗಿತ್ತು ಬಂದು, ಮತ್ತು ಅತ್ತಿಗೆಯವರೆಲ್ಲ ಊರಿಂದ ಬಂದಿದ್ದರು. ಸೊ ಅವರೆಲ್ಲ ಪ್ಲ್ಯಾನ್ ಮಾಡಿದರು ಮೈಸೂರಿಗೆ ಹೋಗೋಣ, ನನಗೆ ರಜೆ ಇದೆಯಲ್ಲ ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ ಅಂತ ಹೇಳ್ಕೊಂಡು ಮೈಸೂರಿಗೆ ಹೋಗೋಣ ಒನ್ ಡೇ ಹಂಗೇನೆ ಅಂತೇಳಿ ಹೋಗ್ತಾಯಿದ್ವಿ. ನಾವು ಬೆಳಗ್ಗೆ ಹೋಗೋತ್ತಿಗೆ ಲೇಟ್ ಆಗಿಬಿಟ್ಟಿತ್ತು. ಇಲ್ಲಿಂದ ಬಸ್ಸಲ್ಲಿ ಹೊರಟಿದ್ದಲ್ವ, ಸೊ ಹಂಗಾಗಿ ಲೇಟ್ ಆಗಿತ್ತು. ಅಲ್ಲಿಂದ ಹಾಸನಿಂದ ಅಣ್ಣ ಬರ್ತಾಯಿದ್ರು, ನಾವಿಲ್ಲಿಂದ ಬಸ್ಸಲ್ಲಿ ಹೋಗಿದ್ವಿ. ಸೊ ಇವತ್ತು ಯಾವ ಥರ ಹೋಗುತ್ತೆ ವ್ಲಾಗು, ಶಾಪಿಂಗ್ ವ್ಲಾಗು, ಮಾಲ್ ಸುತ್ತೋದು, ಮತ್ತು ಸ್ವಲ್ಪ ಮಕ್ಕಳಿಗೆ ಇರುತ್ತಲ್ವ ಗೇಮು ಅದು ಇದು ಅಂತೇಳಿ, ಸೊ ಅದೆಲ್ಲ ಆಡ್ತಿರ್ತೀವಿ. ಸೊ ಆ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ನಾವು ಹೋಗ್ತಾ ಇದ್ದಂಗೆ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಅಲ್ಲೇ ಹೋಟೆಲ್ ಸರ್ಚ್ ಮಾಡ್ಕೊಂಡು ಮಾಡ್ಕೊಂಡು ಒಂದು ಹೋಟೆಲ್ಗೆ ಹೋದ್ವಿ. ಸೊ ಫೈನಲಿ ಬ್ರೇಕ್ಫಾಸ್ಟ್ ಎಲ್ಲ ತಿಂದ್ಕೊಂಡು ಶಾಪಿಂಗ್ ಮಾಡೋಣ, ಫಸ್ಟು ಶಾಪಿಂಗ್ ಮುಗಿಸ್ಕೊಳ್ಳೋಣ ಅಂತೇಳಿ ಹೊರಟ್ವಿ. ಬ್ರೇಕ್ಫಾಸ್ಟ್ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಬ್ರೇಕ್ಫಾಸ್ಟ್ ಎಲ್ಲ ತಿಂದು ನೆಕ್ಸ್ಟ್ ಹೋಗಿದ್ದೆ ನಾವು ಸುಮಂಗಲಿಗೆ. ತುಂಬ ಅಕ್ಕನಿಗೆ ಎಕ್ಸ್ಪೆಕ್ಟೇಷನ್ ಇತ್ತು ಇಲ್ಲಿ ಚೆನ್ನಾಗಿರುತ್ತೆ ಅಂತ, ಬಟ್ ಅದು ತುಂಬಾ ಕ್ರೌಡ್ ಆಗಿತ್ತು, ಕಷ್ಟ ಆಗ್ತಿತ್ತು ಸ್ಯಾರೀಸ್ ಎಲ್ಲ ಸೆಲೆಕ್ಟ್ ಮಾಡಲಿಕ್ಕೆ. ಹಂಗಾಗಿ ಸಿಂಪಲ್ ವೇರು ಸ್ಯಾರಿ ತಗೊಂಡು ಡ್ರೆಸ್ ಪೀಸ್ ತೊಗೊಂಡ್ವಿ ಅಷ್ಟೇ, ಇನ್ನೇನು ತಗೊಳಕ್ಕೆ ಹೋಗಲಿಲ್ಲ. ತುಂಬ ಕ್ರೌಡ್ ಇತ್ತು, ಹಂಗಾಗಿ ಎಲ್ಲ ಅಲ್ಲಲ್ಲಿ. ಸೊ ನಾವು ಏನೇನೋ ಅಂದ್ಕೊಂಡು ಹೋಗಿದ್ವಿ, ಬಟ್ ಅಲ್ಲಿ ಆಗಲಿಲ್ಲ, ಟೈಮ್ ಸಾಕಾಗಲಿಲ್ಲ. ಒನ್ ಡೇ ಅಂತೂ ಸಾಕಾಗೋದಿಲ್ಲ. ಶಾಪಿಂಗ್ ಕೆಲಸಕ್ಕೇ ಬೇಕು ಒಂದು ಗಂಟೆ, ಸಾರಿ ಒನ್ ಒಂದು ದಿನ ಫುಲ್ ಡೇ ಅದಕ್ಕೆ ಅಂತಲೇ ಬೇಕು. ಸೊ ನಾವೇನೋ ಅಂದ್ಕೊಂಡೋದ್ವಿ, ಇನ್ನು ಆಹನ್ ಬೇರೆ ಹೋಗೋಣ ಹೋಗೋಣ ಅಂತಿದ್ದೆ, ಇನ್ನು ಟೈಮ್ ಆಗ್ತಾಯಿತ್ತಲ್ಲ ಅಂತೇಳಿ. ಸೊ ಫಸ್ಟ್ ಎಲ್ಲ ಏನು ಇನ್ನೇನು ಜಾಸ್ತಿ ತೊಗೊಳ್ಳಲ್ಲ, ಅಷ್ಟು ಒಂದು ನಾನೊಂದು ಸ್ಯಾರಿ, ಅಮ್ಮ ಒಂದು ಸ್ಯಾರಿ, ಹಾಗೆ ನಾನೊಂದು ಡ್ರೆಸ್ ಪೀಸ್, ಅಕ್ಕ ಒಂದು ಡ್ರೆಸ್ ಪೀಸ್ ಎಲ್ಲ ತಗೊಂಡು ಸೊ ಹೊರಟ್ವಿ. ಅಲ್ಲಿಂದ ಬಿಲ್ಲೆಲ್ಲ ಮಾಡಿಸಿ ಸೊ ನೆಕ್ಸ್ಟು ಹೋಗ್ತಾ ಇದ್ದಿದ್ದು ಹೊರಡೋಣ, ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಕೊಂಡು ಹೊರಟ್ವಿ.
ಸೊ
ಯಾಕಂದರೆ ಅಣ್ಣನೂ ಬಂದಿದ್ದರು ಅಷ್ಟೊತ್ತಿಗೆ. ಇಲ್ಲಿಂದ ಟೈಮ್ ಆಗಲೇ ಆಲ್ರೆಡಿ ಒನ್ ಒನ್ ತರ್ಟಿ ಆಗಿತ್ತು, ಊಟ ಟೈಮೇ ಆಗಿತ್ತು. ಸರಿ ಆಯಿತು ಹೊರಡೋಣ, ಇನ್ನು ನೆಕ್ಸ್ಟ್ ಯಾವಾಗಾದರೂ ಬಂದು ಶಾಪಿಂಗ್ ಮಾಡೋಣ, ಶಾಪಿಂಗ್ ಆಗೇ ಬರೋಣ ಅಂತ ಅಂದ್ಕೊಂಡು ಹೊರಟ್ವಿ ಅಲ್ಲಿಂದ. ಸೊ ನೆಕ್ಸ್ಟು ಹೊರಟಿದ್ದಂದರೆ ಮಾ ಆ್ಯಕ್ಚುಲಿ ನಾವು ಮೈಸೂರು ಸಿಲ್ಕ್ ತಗೋಬೇಕು ಅಂದ್ಕೊಂಡು ಹೋಗಿದ್ದು, ಕೆ ಎಸ್ I ಸಿಗೆ ಹೋಗೋಣ ಅಂತ, ಬಟ್ ಆಗಲಿಲ್ಲ, ಟೈಮ್ ಸಿಗಲಿಲ್ಲ ಅನ್ನೋದ್ರಿಂದ ಆಗಲಿಲ್ಲ. ಸರಿ ನೆಕ್ಸ್ಟ್ ಟೈಮ್ ಅದೇ ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ ಮಾಡೋಣ ಅಂದ್ಕೊಂಡು ಅಲ್ಲೇನು ಅಷ್ಟು ಖುಷಿ ಆಗಲಿಲ್ಲ ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ. ಸೊ ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ಸೊ ನೆಕ್ಸ್ಟು ತಗೋಬೇಕು ಅಂದ್ಕೊಂಡು.
ಕಲರ್
ಚೆನ್ನಾಗಿದೆ. ಬಟ್ ಲೈಟ್ ತಗೊಂಡ್ರೆ ಕಲರ್ ಹೋದ್ರೆ ಏನು ಅನ್ಸಲ್ಲ, ಡಾರ್ಕ್ ತಗೊಂಡ್ರೆ ಕಲರ್ ಜಾಸ್ತಿ.
ಹ್ಮ್ ಬಂದಾಯಿತು. ಸೊ ಲಿಫ್ಟಲ್ಲಿ ಹಂಗೆ ಹೋಗೋಣ ಅಂತ ಲಿಫ್ಟಿಗೆ ವೆಯ್ಟ್ ಮಾಡ್ತಾಯಿದ್ವಿ ಅಷ್ಟೊತ್ತಿಗೆ.
ಹಾಕಿ ಹಾಕಿ ಮೊನ್ನೆ ಅವನು ಕೇಳ್ಕೊಂಡು ಎಲ್ಲೋ ನೋಡಿದೆ ಗೋಪಿ ಅಂತಾನೆ. ಎಲ್ಲಿ ಅಂತ ಕೇಳಿದೆ, ನಿಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ ಆಯ್ತಾ ಅಂದ. ಹ್ಞೂ ಅಂದೆ. ಯಾರು ಹಾಕಿರ್ತಾನ ಲೇಟ್
ಚಿನ್ನ, ಈ ಕಡೆ ಬನ್ನಿ.
ತಗೋಬೇಕಾಯ್ತು ನಡೀರಿ.
ಸೊ ಅಲ್ಲಿ ಜೀಪ್ ರೈಡಿಂಗ್ ಎಲ್ಲ ಇತ್ತು, ಹಾಗಾಗಿ ಸಿಯನ್ನ ಕೂರಿಸಿದವಳು. ಕು ಇದಕ್ಕಿಂತ ಮುಂಚೆ ನಾವು ಪಂಜಾಬಲ್ಲಿದ್ದಾಗ ಕೂರಿಸಿದ್ವಿ. ಸೊ ಅವಳು ಎಂಜಾಯ್ ಮಾಡ್ತಿದ್ಲು. ಹಾಗೆ ಈಗಲೂ ಕೂರಿಸಿದ್ವಿ, ಬಟ್ ಒನ್ ರೌಂಡಲ್ಲಿ ಎಂಜಾಯ್ ಮಾಡಲಿಲ್ಲ, ನೆಕ್ಸ್ಟ್ ಟೈಮ್ ಮತ್ತೆ ಎಂಜಾಯ್ ಮಾಡ್ತಾಯಿದ್ಲು. ಸೊ ಅದೆಲ್ಲ ಮಾಡಿಕೊಂಡು ಅಲ್ಲಿಂದ ಪರ್ಫ್ಯೂಮ್ ಪರ್ಚೇಸ್ ಮಾಡಿಕೊಂಡು ಸರಿ ಗೇಮ್ಸ್ ಹತ್ರ ಹೋಗೋಣ ಅಂತೇಳಿ ಗೇಮ್ಸ್ ಹತ್ರ ಹೋಗ್ತಾಯಿದ್ದೋ ಎಲ್ಲಿ ಏನು ಅಂತ. ಹಾಗೆ ಯಾವ್ಯಾವ ಗೇಮ್ ಆಡ್ತಾರೆ, ಎಷ್ಟು ಎಂಜಾಯ್ ಮಾಡ್ತಾರೆ ಗೇಮಲ್ಲಿ, ಸಿ ಎಷ್ಟು ಎಂಜಾಯ್ ಮಾಡ್ತಾಳೆ ನೋಡ್ಕೊಂಡು ಬನ್ನಿ. ಹೆಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಆಟಾಡು, ಅಲ್ಲೇ ಅಲ್ಲೋಗಿ ಆಟಾಡು.
ಮಲ್ಗಿ ಮಲ್ಕಲಿ ಮಲ್ಕಲಿ ಬಾಯ್ಲಿ ಇಲ್ಲ ಬಾಯ್ಲಿ ಮಾತಿ.
ಮಲ್ಕೋ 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 ಮಲ್ಕೋ, ಬಿಡು ಬಿಡ, ಅವಳು ಆಟಾಡ್ಲಿ. ಹೋಗೋಣ ಹೋಗೋಣ ಹೋಗೋಣ. ಹೋಗ್ ನೀನು, ನೀನ್ ಹೋಗು, ಒಳಗ್ ಹೋಗಮ್ಮ. ಅಲ್ಲಿ ಹೋಗ, ಅಕ್ಕ ಕರ್ಕೊಂತಲ್ಲ, ಹೋಗು ಅಕ್ಕನ ಜೊತೆ ಹೋಗು, ಹೋಗು
ಕರ್ಕೊ ಕೈ ಇಟ್ಕೊಂಡು ಕರ್ಕೊ ಪಾಪ.
ಹೋಗಿ ಹೋಗಿ ಹೋಗಿ. ಲಾಕ್ ಆಗ್ಬಿಡುತ್ತಾ? ಬಿಗ್ ಬಾಸ್ ಗೇಮು ಮಾಡು. ಅಕ್ಕನ ಜೊತೆ ಹೋಗಲಿ, ಹೋಗಿ ಜಂಪ್ ಮಾಡಿ, ಹೋಗಿ ಹೋಗಿ, jump jump Chinu jump, C jump, ಕೈ ಕೊಡು, jump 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 ಮಾಡು, ಜಂಪ್ ಮಾಡು, ಜಂಪ್ ಮಾಡು, ಜಂಪ್ ಮಾಡು.
ಓಡು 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 ಓಡೋಗಿ.
ಹೋಗ ಕಡೆ.
ಆಟಾಡಿ ಆಟಾಡಿ. ಮಾಮ ಆಯ್ತಾ ಒಂದು ಹೋಯ್ತು. ಎಷ್ಟು ಚಾನ್ಸ್ ಇದೆ
ಅಯ್ಯೋ
ನೋಡಿ.
ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು.
ಆ ಕಡೆ ಹೋಗೋಣ. ನೀವೇನಿಲ್ಲ.
ಹೋಗಲ್ಲಿ ಹೋಗಲ್ಲಿ, ಹತ್ತು ಹೋಗು, ಹತ್ತು ಹೋಗಮ್ಮ.
ಇಲ್ಲಿ ಹತ್ತೋಗು ಹತ್ತೋಗು, ಮೇಲೆ ಹತ್ತು ಹತ್ತು, ಆ ಕಡೆ ಅಂತ ಹತ್ತು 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 ಹತ್ತು. ಅಮ್ಮ
ಅಮ್ಮ ಅಮ್ಮ ಅಮ್ಮ ಬರ್ಬಾರ್ದು, ಮಕ್ಕಳು ಹೋಗೋದು.
ಬರ್ತಾರೆ. ಅಮ್ಮ ಹತ್ತು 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 ಹತ್ತು. ಹೋಗಿ, ಯಾಕೂ ಪ್ರಯೋಜನ ಇಲ್ಲ. ಜಂಪ್ ಮಾಡು, ಇಲ್ಲ ಜಂಪ್ ಮಾಡು. ಅಲ್ಲ ಆಮ
ಹಾ, ಕರ್ಕೊಂಡು ಹೋಗಿ ಎಲ್ಲರಿಗೆ.
ಆಮ
ಸಾಕ್ಸ್ ಇಲ್ಲಿ, ಸಾಕ್ಸ್ ಬಿಚ್ಚಬೇಡ, ಹೋಗು. ಹೋಗ, ಅಲ್ಲಿಂದ ಹೋಗು.
ಜಂಪ್ ಮಾಡು, ಜಂಪ್.
ಮ್ಯಾಲ್ ಕರ್ಕೊಂಡು ಮ್ಯಾಲ್ ಕರ್ಕೊಂಡು ಹೋಗಪ್ಪನ. ನೀನು ಹತ್ತು, ನೀನು ಹತ್ತು. ಸಿಯಾ ಅಣ್ಣ, ನೀ ವಿಡಿಯೋ ಮಾಡಿ ಇಲ್ಲಿ. Train train. ಬಾಯ್ ಚಿನ್ನು,
ಮುಂದೆ ನೋಡು, ಮುಂದೆ ನೋಡು, ಮುಂದೆ ನೋಡು. ಅಮ್ಮ ಸ್ಮೈಲ್ ಮಾಡೆ. ಚೆನ್ನಾಗಿಲ್ಲ ಇದು.
ಹೋಗು, ಕುತ್ಕೋ, ಹೋಗು. ಸಾಕಾ?
ಬ್ರೇಕ್ ತೆಗೀರಿ.
ಮುಗೀತಾ?
ಆಡಮ್ಮ, ಬಿದ್ದೋಗಲ್ಲ, ಆಡು. ಅನು, ಕೂತ್ಕೋ ಕೂತ್ಕೋ, ವೇಸ್ಟ್ ಆಗುತ್ತೆ. ಅದ್ರಲ್ಲಿ ಅಲ್ಲಿ ಎದ್ದೇ ಬಿಟ್ಲಲ್ಲ ಆಗ್ಲೇ.
ಅಮ್ಮ, ಏನ್ ಮಾಡ್ತವ್ರೆ? ಏನ್ ಮಾಡ್ತವ್ರೆ? ಶೂಟ್ ಶೂಟ್ ಮಾಡ್ತಿರೋದಲ್ಲ. ಅವನು ನಾವಿದೀವಿ ಅಂತ ಗೊತ್ತಿಲ್ಲ ಅಲ್ವಾ? ನೀವೇನ್ ಹೇಳಿದ್ರು ಕೆಲ್ಸಕ್ಕಿಲ್ಲ ಈಗ.
ಓ ಅಮ್ಮ ಅತ್ತೆನೆ ಶೂಟ್ ಮಾಡ್ತಾವ್ನೆ. ನಿಮ್ನೆ ಶೂಟ್ ಮಾಡ್ತಾ ಅಣ್ಣ, ನಿಮ್ನೆ ಶೂಟ್ ಮಾಡ್ತೀನಿ, ನಿಮ್ನೆ ಮಾಡ್ತಾ. ಅಣ್ಣ ಸುಮ್ ಸುಮ್ನೆ ಮಾಡ್ಬೇಡಿ, ನಿಜ ಶೂಟ್ ಮಾಡಿ. ಇಲ್ಲೇ ಡ್ಯಾನ್ಸ್ ಮಾಡ, ಡ್ಯಾನ್ಸ್ ಮಾಡು. ಅಲ್ಲಿಗೋಗು ಸಿಯಾ, ಸಿಯಾ ಅಲ್ಗೋಗು ಅಲ್ಲಿಗೆ. ಏ ಸಿಯಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಅಲ್ಲೋಗು, ಅಲ್ಲಿ ಅಲ್ಲಿ ಮಧ್ಯಕ್ಕೆ ಹೋಗು, ಅಲ್ಲಿಗೆ ಹೋಗು, ಅಲ್ಲಿ ಮೂಲೆಗೆ ಹೋಗು. ಚೆನ್ನಾಗಿದೆ ಬಂಗಾರಿ. ಬರ್ಗರ್ ಬೇಕಾ? ಬರ್ಗರು ಪೆಪ್ಸಿ ಬೇಕಾ? ಹ್ಮ್ ಬೇಡ, ಇದೇ ಸಾಕಾ? ಸಾಕು. ಅಚ್ಚಿನ್ ಬೇಕಾ? ಚೆನ್ನಾಗಿದೆ. ಎಮ್ಮಿ ಎಮ್ಮಿ ನಿಜ ಹಿಡ್ಕೊ ಅಮ್ಮ, ಅನ್ನಂಗ್ ಬೇಡಂತೆ. ನಾನು ಕಳ್ಸ್ಕೊಂಡ್ ಬರ್ತೀನಿ. ತಗೊಳ್ಳಿ ಅಣ್ಣ, ಟಿಶ್ಯೂದ್ ಮೇಲೆ ಹಾಕ್ಬೇಕಿತ್ತು. ಹ್ಮ್
ಬೇರೆ ಅನ್ಕೊಂಡಿದ್ದಾಳೆ.
ಬಿಗ್ ಮಾಡ್ಕೊ ವೇಸ್ಟ್ ಆಗುತ್ತೆ ಸುಮ್ಮನೆ. ನಾನೇ ಇಟ್ಕೋಬೇಕಾ?
ಸೊ ಮಾಲಿಂದ ಮುಗಿಸ್ಕೊಂಡು ಬಂದ್ವಿ, ಊಟ ಮಾಡೋಣ, ತುಂಬ ಹೊಟ್ಟೆ ಹಸುವಾಗ್ತಿತ್ತು. ಮಾಲಲ್ಲಿ ಬೇಡ, ಯಾಕೆಂದರೆ ನಾನ್ ವೆಜ್ಜೇ ಇರುತ್ತೆ. ಅವರು ಸತ್ಯನಾರಾಯಣ ಪೂಜೆ ಮಾಡಿಸಿರೋದ್ರಿಂದ ನಾನ್ ವೆಜ್ ತಿಂತಾ ಇರಲಿಲ್ಲ, ಹಂಗಾಗಿ ನಾನ್ ವೆಜ್ ಆಗಿದ್ದರೆ ತಲೆನೇ ಕೆಡ್ಸ್ಕೊತಿರ್ಲಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ವೆಜ್ ಏನಾದರೂ ವೆರೈಟಿಯಾಗಿ ತಿನ್ನೋಣ ಅಂತ ತಿಳ್ಕೊಂಡು ಒಂದು ಹೋಟೆಲ್ಗೆ ಬಂದ್ವಿ, ರೆಸ್ಟೋರೆಂಟಿಗೆ. ಸೊ ಅಲ್ಲೂ ಕ್ರಿಸ್ಮಸ್ ಸೆಲೆಬ್ರೇಷನ್ ಆಗಿತ್ತು, ಅದರೆಲ್ಲ ಹಾಕಿದ್ದಾರೆ ಟ್ರೀ, ಕ್ರಿಸ್ಮಸ್ ಟ್ರೀನ.
ಬಿಸಿ ಇದೆ, ತಿನ್ನಿಸ್ತಾ ಇದ್ದೀರಿ. ಚೆನ್ನಾಗಿದೆ.
ನೀನ್ ಬೇಡ ಜಾಸ್ತಿ ಕಣ್ಣ ಕಣ್ಣ ಅಂತ ಅದಕ್ಕೆ ಅವಳು ಹಂಗಂತಿರ್ತಾಳೆ. ಹೌದಾ? ಅದೇ ಕಾಸ್ಟ್ಲಿ ಆಗಿರೋದು, ಅದಕ್ಕೆ ನಾನು ಯೋಚನೆ ಮಾಡಿದ್ದು ನಾನು.
ಬೀಳ್ಸ್ಬಾರ್ದಮ್ಮ, ಮಾಮ ಕೇಳ.
ಬರೀ ಏಯ್ಟೀನ್ ಮಂತ್ಸ್ ಐತೆ.
ಇಯರ್ಸ್ ಇಲ್ಲ ಇಲ್ಲಿ, ಅದು one and half year,
ಚೆನ್ನಾಗುಂಟ ಅಂತ.
two three four year, three four years ಇದು.
ಚೆನ್ನಾಗಿಲ್ಲ
ಇದೊಂದು ಪ್ರಿಂಟೆಡ್
ಬೇಡ ಕಣ.
ಸೇಮ್ ಇಲ್ಲಲ್ಲ.
ನಾನು ಒಂದ್ಸಲ ಟ್ರೆಂಡ್ಸ್ ಕೊಡ್ಸಿದ್ನಲ್ಲ ಅದು.
ಹಾಕ್ಬಿಟ್ಟು ಬಿಟ್ಬಿಟ್ರೆ ಲೇ ರೋಡಲ್ಲಿ ನೀವು ಮುಟ್ಟೋದ ಬೇಡ.
ನೀನು ಬಿಚ್ಚಿಬಿಟ್ಟಾಕಣ, ಬಿಚ್ಚಿಬಿಟ್ಟಾಕಣ, ಬಿಚ್ಚಿಬಿಟ್ಟಾಕಣಮ್ಮ.
ಇದು ಫೋರ್ ಹಂಡ್ರೆಡ್ ಜಾಸ್ತಿ ಆಯ್ತಲ್ಲ.